ನನ್ನ ಡಿಸಿಷನ್ ಬಗ್ಗೆ ನಿಂಗೆ ಅಸಮಾಧಾನ ಇದ್ರೆ ಬೋರ್ಡ್ ಆಫ್ ಡೈರೆಕ್ಟರ್ ಜೊತೆ ಮಾತಾಡಿ. ಆಗ ಅವರು ನಿನ್ನ ಹೆಂಡತಿ ಮತ್ತೆ ಸುರ್ಭಿ ಮಧ್ಯೆ ಕಾಂಪಿಟೇಷನ್ ಇಡ್ತಾರೆ. ಪ್ರತಿ ವರ್ಷ ನಡೆಯೋ ಜ್ಯುವೆಲರಿ ಎಕ್ಸಿಬಿಷನ್ನಲ್ಲಿ ಈ ಡಿಸೈನ್ ಪ್ರೆಸೆಂಟ್ ಆಗಲಿ. ನಮ್ಮ ಕಂಪನಿಗೆ ತುಂಬ ಕ್ರಿಯೇಟಿವ್ ಡಿಸೈನರ್ ಬೇಕು. ಮಿಸ್ ಸುರ್ಭಿ ಮಾಡಿರೋ ಡಿಸೈನ್ಸ್ ತುಂಬ ಯೂನಿಕ್ ಮತ್ತು ಕ್ರಿಯೇಟಿವ್ ಆಗಿದೆ. ನಾನು ಅವ್ರ ಟ್ಯಾಲೆಂಟ್ ನೋಡಿನೇ ಅವ್ರಿಗೆ ಈ ಜಾಬ್ ಆಫರ್ ಮಾಡಿದ್ದೀನಿ. ಅದು ಅಲ್ಲದೆ king of the world design cost ಸುಮಾರು 10ರಿಂದ 15 ಲಕ್ಷ ಆಗ್ಬೋದು. ಇದರಿಂದ ನಮ್ಮ ಕಂಪ್ನಿಗೆ ಒಳ್ಳೆ ಹೆಸರು ಬರುತ್ತೆ. ಆ್ಯಂಡ್ ಆ ಜ್ಯುವೆಲರಿ ಎಕ್ಸಿಬಿಷನಲ್ಲಿ ಸುರ್ಭಿ ಮತ್ತೆ ಸಂಯುಕ್ತ ಮಾತ್ರ ಜ್ಯುವೆಲರಿ ಪ್ರೆಸೆಂಟ್ ಮಾಡಬೇಕು ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಪಾರ್ಟಿಸಿಪೇಟ್ ಮಾಡ್ಬೋದು. ನಿಮ್ಗಿದು ಓಕೆ ತಾನೆ ಅಂತ ಹೇಮಂತ್ ಆಟಿಟ್ಯೂಡಿಂದ ಕೇಳ್ದ. ಆಗ ರಾಹುಲ್, ಡಿಸೈನಿಂಗ್ ಫೀಲ್ಡ್ ಬಗ್ಗೆ ಒಂದು ಅಕ್ಷರ ನಾಲೆಡ್ಜ್ ಇಲ್ದೇ ಇರೋ ಹುಡುಗಿಗೆ ನೀವು 10 ಲ್ಯಾಕ್ ಪ್ರಾಜೆಕ್ಟ್ ಕೊಡ್ತಾ ಇದ್ದೀರಾ ಅಂತ ಸಿಟ್ಟಿಂದ ಕೇಳಿದಾಗ ಹೇಮಂತ್, ಶಟಪ್ ರಾಹುಲ್, ಈಗ ಇವರು ನಮ್ಮ ಕಂಪ್ನಿ ಚೀಫ್ ಡಿಸೈನರ್, ಅವ್ರ ಬಗ್ಗೆ ಇಷ್ಟು ಚೀಪಾಗಿ ಮಾತಾಡ್ಬೇಡ ಅಂತ ಕೂಗ್ದಾಗ ಇಡೀ ಆಫೀಸೇ ಸೈಲೆಂಟ್ ಆಯ್ತು. ಆಗ ಸಂಯುಕ್ತ ಸಿಟ್ಟಿಂದ ಮುಷ್ಟಿ ಬಿಗಿ ಮಾಡ್ತಾ, ಓಕೆ ಸರ್, ಜ್ಯುವೆಲರಿ ಎಕ್ಸಿಬಿಷನಲ್ಲಿ ನಾನು ಮಾಡಿರೋ ಡಿಸೈನ್ಸ್ ಕೂಡ ಪ್ರೆಸೆಂಟ್ ಮಾಡ್ತೀನಿ. ಆಗ ಯಾರು ಜಾಸ್ತಿ ಟ್ಯಾಲೆಂಟೆಡ್ ಇದ್ದಾರೆ ಅನ್ನೋದನ್ನ ನೀವೇ ನೋಡ್ಬೋದು ಅಂತ ಹೇಳಿದಾಗ ಹೇಮಂತ್ ಸರ್ಕ್ಯಾಸ್ಟಿಕ್ ಆಗಿ ಸ್ಮೈಲ್ ಮಾಡ್ತಾ, let see ಅಂತ ಹೇಳಿ ಕ್ಯಾಬಿನೊಳಗೆ ಹೋದ. ಸಂಯುಕ್ತ ಸುರ್ಭಿ ಮುಂದೆ ಹೋಗಿ ನಿಂತು, ಹೇಮಂತ್ ಸರ್ ನಿನ್ನ ಹೊಗಳ್ತಾ ಇದ್ದಾರೆ ಅಂತ ಜಾಸ್ತಿ ಹಾರಾಡ್ಬೇಡ ಸುರ್ಭಿ. ಎಕ್ಸಿಬಿಷನ್ ಟೈಮಲ್ಲಿ ನಿನ್ನ ರೆಕ್ಕೆ ಪುಕ್ಕ ಹೇಗೆ ಕಟ್ ಮಾಡ್ತೀನಿ ಅಂತ ನೋಡ್ತಾ ಇರು. ನನ್ನ ಕೈಯಾರೆ ನಿನ್ನ ಈ ಕಂಪ್ನಿಯಿಂದ ಹೊರಗೆ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಸಂಯುಕ್ತನೇ ಅಲ್ಲ. ನನ್ಕಿಂತ ಎತ್ತರ ಬೆಳಿಬೇಕು ಅಂತ ಕನ್ಸು ಕಾಣ್ತಾ ಇದೆಯಲ್ವಾ, ನಿನ್ ಕನ್ಸು ಕನ್ಸಾಗೆ ಉಳಿಯುತ್ತೆ. ಬಟ್ ಹಾ, ನಾನ್ ಬೇಕಾದ್ರೆ ಒಂದು ಹೆಲ್ಪ್ ಮಾಡ್ತೀನಿ. ನೀನ್ ಎಕ್ಸಿಬಿಷನಲ್ಲಿ ಸೋಲ್ತಿದ್ದ ಹಾಗೆ ನಿನ್ಗೋಸ್ಕರ ಡಿಸೈನಿಂಗ್ ಕ್ಲಾಸ್ ಇಟ್ಕೊಳ್ತೀನಿ. ನೀನ್ ಬೇಕಾದ್ರೆ ಜಾಯ್ನ್ ಆಗ್ಬೋದು ವಿತೌಟ್ ಎನಿ ಫೀಸ್ ಅಂತ ಕಿಂಡಲ್ ಮಾಡಿದ್ಲು. ಆಗ ಸುರಭಿ ಸಿಟ್ಟಿಂದ, ಯಾರಿಗೆ ಕ್ಲಾಸ್ ಅಗತ್ಯ ಇದೆ ಅಂತ ಮುಂದೆ ಗೊತ್ತಾಗುತ್ತೆ, ನಾನ್ ಖಂಡಿತ ಗೆದ್ದೇ ಗೆಲ್ತೀನಿ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ಲು. ಆಗ ರಾಹುಲ್ ಸಂಯುಕ್ತ ಭುಜದ ಮೇಲೆ ಕೈ ಇಡ್ತಾ, ಬಾವಿ ಒಳಗಿರೋ ಕಪ್ಪೆ ಜೊತೆ ಯಾಕೆ ವಾದ ಮಾಡ್ತೀಯ ಡಿಯರ್? ಇವಳಿಗೆ ಜ್ಯುವೆಲರಿ ಬಗ್ಗೆ ಐಡಿಯಾನೇ ಇಲ್ಲ. ಇನ್ನು ಇವಳು ಮಾಡಿರೋ ಜ್ಯುವೆಲರಿ 10 ಲ್ಯಾಕ್ ವರ್ತ್ ಅಂತೆ. ಹ, what a big joke ಅಂತ ಹೇಳ್ತಾ ವ್ಯಂಗ್ಯವಾಗಿ ನಕ್ಕ. ಅವನ್ ಮಾತಿಂದ ಸುರಭಿಗೆ ತುಂಬಾ ನೋವಾಯ್ತು. ಆಗ ವಿರಾಜ್ ಸುರಭಿ ಕೈನ ಗಟ್ಟಿಯಾಗಿ ಹಿಡ್ಕೊಂಡು, ಸುರಭಿ, ಯಾರ ಮಾತನ್ನು ಕಿವಿಗೆ ಹಾಕೊಳ್ದೆ ನಿನ್ ಕೆಲ್ಸ ನೀನ್ ಮಾಡು. ಆಗ ನೀನು ಖಂಡಿತ ಸಕ್ಸಸ್ ಕಾಣ್ತೀಯ. ಕತ್ತೆಗೇನ್ ಗೊತ್ತು ಕಸ್ತೂರಿ ಪರಿಮಳ ಅಂತಾರಲ್ಲ, ಹಾಗೆ ನಿನ್ ಟ್ಯಾಲೆಂಟ್ ಇಂಥವ್ರಿಗೆ ಗೊತ್ತಾಗಲ್ಲ. Let's go ಅಂತ ಹೇಳ್ತಾ ಹೊರಗಡೆ ಹೋದ. ಸುರ್ಭಿ ಮತ್ತೆ ವಿರಾಜ್ ಇಬ್ರು ಮನೆಗ್ ಬರ್ತಿದ್ದ ಹಾಗೆ ಸುರ್ಭಿಗೆ ಜಾಬ್ ಸಿಕ್ಕಿರೋ ವಿಷಯ ಕೇಳಿ ರೇಣುಕಾಗೆ ತುಂಬಾ ಖುಷಿ ಆಯ್ತು. ತಕ್ಷಣ ಅವಳನ್ನ ಹಗ್ ಮಾಡ್ತಾ, ನನ್ ಬಂಗಾರ, ನನ್ ಮಗಳು ಅಷ್ಟು ದೊಡ್ಡ ಕಂಪ್ನಿಗೆ ಚೀಫ್ ಡಿಸೈನರ್ ಕೆಲ್ಸಕ್ಕೆ ಸೇರಿದ್ದು ಅಲ್ದೆ ಅಷ್ಟು ದೊಡ್ಡ ಪ್ರಾಜೆಕ್ಟ್ ಸಿಕ್ಕಿದೆ ಅವಳಿಗೆ. ನನ್ಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ನಾನು ಈಗ್ಲೇ ಹೋಗಿ ಸ್ವೀಟ್ ಮಾಡ್ತೀನಿ ಅವಳಿಗೆ ಅಂತ ಎಕ್ಸೈಟ್ಮೆಂಟಿಂದ ಹೇಳಿದ್ದು. ಆಗ ಸುರಭಿ ಅಮ್ಮನ ಕೈ ಹಿಡ್ಕೊಂಡು, ಓಹೋ ಅಮ್ಮ, ನಾನು ಬರೀ ಡಿಸೈನರ್ ಅಷ್ಟೇ, ಕಾಂಪಿಟೇಷನಲ್ಲಿ ವಿನ್ ಆದ್ರೆ ಮಾತ್ರ ನನಗೆ ಚೀಫ್ ಡಿಸೈನರ್ ಪೋಸ್ಟ್ ಸಿಗುತ್ತೆ ಅಂತ ಸ್ಮೈಲ್ ಮಾಡ್ತಾ ಹೇಳಿದಾಗ ರೇಣುಕಾ, ಅರೆ ಆ ಕಂಪ್ನಿ ಚೇರ್ಮನ್ ನಿನ್ ಟ್ಯಾಲೆಂಟ್ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂದಮೇಲೆ ನಿನಗ್ ನಿನ್ ಟ್ಯಾಲೆಂಟ್ ಮೇಲೆ ನಂಬಿಕೆ ಇಲ್ವಾ? ಹುಚ್ಚ ಹುಡುಗಿ, ನೋಡ್ತಾ ಇರು, ನೀನು ಕಾಂಪಿಟೇಷನಲ್ಲಿ ವಿನ್ ಆಗಿ ಚೀಫ್ ಡಿಸೈನಿಂಗ್ ಆಫೀಸರ್ ಆಗೇ ಆಗ್ತೀಯಾ ಅಂತ ಪ್ರೌಡ್ ಫೀಲಿಂದ ಹೇಳಿದ್ಲು. ಅವಳ ಮಾತಿಗೆ ಸುರೇಂದ್ರ ಕೂಡ ಹ್ಮ್ ಅಂತ ತಲೆ ಆಡಿಸ್ದ. ಎಲ್ರೂ ಖುಷಿಯಾಗಿರೋದು ನೋಡಿ ವಿರಾಜ್ಗೂ ಖುಷಿಯಾಯ್ತು. ಆದ್ರೆ ರೇಣುಕಾ ಮಾತ್ರ ಅವನ ಮುಖ ನೋಡಿ ಮೂತಿ ಮುರಿತಾ, ನೀನ್ಯಾಕೋ ನಗ್ತಾ ಇದ್ಯಾ? ಅಲ್ಲ, 2 ದಿನದ ಹಿಂದೆ ನಿನ್ ಜ್ಯೂಸ್ ಶಾಪ್ ಹತ್ರ ಮತ್ತೆ ಆ ರಾಹುಲ್ ಜೊತೆ ಜಗಳ ಮಾಡ್ಕೊಂಡೆ ಅಂತ ಕೇಳ್ಪಟ್ಟೆ, ಹೌದಾ? ಏನಾಗಿದೆ ನಿನ್ಗೆ? ಅದು ಅತ್ತೆ, ನಾನು. ಬಾಯಿ ಮುಚ್ಚು ಅಂತ ದೊಡ್ಡ ಮನುಷ್ಯನ ಎದುರು ಹಾಕೊಂಡ್ರೆ ನಮ್ ಕೈಲಿ ಜೀವನ ಮಾಡೋಕ್ಕಾಗುತ್ತೆ ಅನ್ಕೊಂಡಿದ್ಯಾ? ನೋಡೋ, ನೀನ್ ಮಾಡೋ ಎಡ್ವರ್ಟ್ ಕೆಲಸದಿಂದ ನನ್ ಮಗಳು ಜಾಬ್ಗೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನಾನ್ ಸುಮ್ನಿರಲ್ಲ ಅಂತ ಗುಡ್ಗಿದ್ಲು. ಅವಳ ಮಾತಿಗೆ ವಿರಾಜ್ ಏನೂ ಮಾತಾಡದೆ ಸೈಲೆಂಟ್ ಆದ. ನಂತರ ರೇಣುಕಾ ಸುರ್ಭಿ ಕಡೆ ತಿರುಗಿ, ಅಲ್ಲ ಕಣೆ, ನೀನ್ ಬುದ್ಧಿವಂತೇನೋ ದಡ್ಡೇನೋ ಅಂತ ಒಂದೂ ಗೊತ್ತಾಗ್ತಾ ಇಲ್ಲ. ಅಸಿಸ್ಟೆಂಟ್ ಪೋಸ್ಟ್ಗೆ ಈ ವಿರಾಜೇ ಬೇಕಿತ್ತಾ? ಮತ್ತ್ಯಾರು ಸಿಗ್ತಾ ಇರ್ಲಿಲ್ವಾ? ನೋಡಮ್ಮ ಸುರ್ಭಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಆದಷ್ಟು ಈ ವಿರಾಜಿಂದ ದೂರ ಇರು, ಅವ್ನು ನಿನ್ ಹತ್ರ ಇದ್ದಷ್ಟು ಪ್ರಾಬ್ಲಮ್ಮೇ ಜಾಸ್ತಿ ಅಂತ ಕಣ್ ಕೆಂಪ್ ಮಾಡ್ಕೊಂಡು ಹೇಳಿದ್ಲು. ಆಗ ಸುರ್ಭಿ ತಲೆ ಚಚ್ಕೊಳ್ತಾ, ಅಯ್ಯೋ ಅಮ್ಮ, ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ? ನನ್ಗೆ ಈ ಜಾಬ್ ಸಿಗೋದಕ್ಕೆ ವಿರಾಜೇ ಕಾರಣ, ನಾವಿಬ್ರೂ ಸೇರಿ ಈ ಡಿಸೈನ್ ಮಾಡಿದೀವಿ ಅಂತ ಖುಷಿಯಿಂದ ಹೇಳಿದ್ಲು. ಆದ್ರೆ ರೇಣುಕಾ ಮಾತ್ರ ಗಂಟು ಮುಖ ಮಾಡ್ಕೊಂಡು, ನೀನ್ ಏನ್ ಹೇಳಿದ್ರು ನಂಗೆ ಇವನ್ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳ್ತಾ ವಿರಾಜ್ ಕಡೆ ನೋಡಿ, ನೋಡೋ, ನನ್ ಮಗಳು ಜೊತೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡು, 4 ಜನ ನಗೋ ಹಾಗೆ ಮಾಡ್ಬೇಡ, ಆಫೀಸಲ್ಲಿ ನನ್ನ ಮಗಳು ಏನ್ ಹೇಳ್ತಾಳೋ ಅದನ್ನ ಸರಿಯಾಗಿ ಮಾಡು, ಏನಾದ್ರೂ ಕೋತಿ ಚೇಷ್ಟೆ ಮಾಡ್ದ್ಯೋ ನಾನಂತೂ ಸುಮ್ನಿರಲ್ಲ ಅಂತ ವಾರ್ನ್ ಮಾಡ್ದಾಗ ವಿರಾಜ್ ಹ್ಮ್ ಅಂತ ತಲೆ ಆಡಿಸ್ದ. ಅವನ್ ತುಟಿ ಅಂಚಲ್ಲಿ ಒಂದು ಸಣ್ಣ ನಗು ಮಿಂಚಿ ಮರೆಯಾಗಿತ್ತು. ಆಮೇಲೆ ಸುರ್ಭಿ ಸ್ಮೈಲ್ ಮಾಡ್ತಾ ರೂಮ್ ಒಳಗ್ ಹೋದ್ಲು. ಸುರ್ಭಿ ಇಷ್ಟೊಂದು ಖುಷಿಯಾಗಿರೋದನ್ನ ವಿರಾಜ್ ಯಾವತ್ತೂ ನೋಡಿರ್ಲಿಲ್ಲ. ಅವಳ ಮುಖದಲ್ಲಿರೋ ನಗು ನೋಡಿ ವಿರಾಜ್ಗೆ ಈಗ್ಲೇ ಅವಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅನ್ನಿಸ್ತು. ಅವಳ ಹಿಂದೆನೇ ಹೆಜ್ಜೆ ಇಟ್ಟಾಗ ಸುರೇಂದ್ರ ಅವನ್ನ ತಡೆದು, ವಿರಾಜ್, ನನ್ನ ಹತ್ರ ಇರೋ ಸಿಗರೇಟ್ ಎಲ್ಲ ಖಾಲಿಯಾಗಿದೆ, ಅಂಗಡಿಗೆ ಹೋಗಿ ತಂದ್ಕೊಡ್ತೀಯಾ ಅಂತ ಕೇಳಿದಾಗ ವಿರಾಜ್ ಹ್ಯಾಪ್ ಮೊರೆ ಮಾಡ್ಕೊಂಡು ಹ್ಮ್ ಅಂದ. ವಿರಾಜ್ ಹೊರಗಡೆ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಸುರ್ಭಿ ನಗು ಮುಖನೇ ನೆನ್ಪು ಮಾಡ್ಕೊಳ್ತಾ ಇದ್ದ. ಅವಳ ಮುಖ ನೆನ್ಪಾದಾಗೆಲ್ಲ ವಿರಾಜ್ ಮುಖದಲ್ಲೂ ಕೂಡ ನಗು ಮೂಡ್ತಾ ಇತ್ತು. ಆಗ ಸಡನ್ನಾಗಿ ಒಂದು ಬ್ಲ್ಯಾಕ್ ಕಲರ್ ಕಾರು ಅವನ್ ಮುಂದೆ ಬಂದ್ ನಿಲ್ತು. ನೋಡ್ ನೋಡ್ತಿದ್ದ ಹಾಗೆ ಅದರಿಂದ 3-4 ಜನ ದಾಂಡಿಗ್ರು ಇಳಿದು ಬಂದು ವಿರಾಜ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು.
ಅವನ್ ಮುಖಕ್ಕೆ ಕಪ್ಪು ಬಟ್ಟೆ ಹಾಕಿ ಅವನ್ನ ಕಿಡ್ನಾಪ್ ಮಾಡೋ ಹಾಗೆ ಕಾರಲ್ಲಿ ಒತ್ತಾಯದಿಂದ ಕೂರ್ಸಿದ್ರು. ವಿರಾಜ್ ಇನ್ನೇನು ಅವ್ರ ವಿರುದ್ಧ ಹೊಡೆದಾಡ್ಬೇಕು, ಅಷ್ಟರಲ್ಲಿ ಯಾರೋ ಒಬ್ಬ ಅವನಿಗೆ ಒಂದು ಇಂಜೆಕ್ಷನ್ ಚುಚ್ಚೇ ಬಿಟ್ಟ. ಒಂದು ಕ್ಷಣಕ್ಕೆ ವಿರಾಜ್ ಬಾಡಿ ಕಲ್ಲಿನ ಹಾಗಾಗೋಯ್ತು. ಹಾಗಾದ್ರೆ ಆ ಕಾರಲ್ಲಿ ಬಂದಿರೋ ವ್ಯಕ್ತಿಗಳ್ಯಾರು? ವಿರಾಜ್ನ ಯಾಕೆ ಕಿಡ್ನಾಪ್ ಮಾಡ್ತಿದ್ದಾರೆ? ಮತ್ತೆ ಕಶ್ಯಪ್ ಫ್ಯಾಮಿಲಿಯಿಂದ ವಿರಾಜ್ಗೆ ಬುಲಾವ್ ಬಂತ? ಈ ಕಡೆ ಮುಂದೆ ನಡೆಯೋ ಕಾಂಪಿಟೇಷನಲ್ಲಿ ಸುರಭಿ ವಿನ್ ಆಗ್ತಾಳ? ವಿರಾಜ್ ಲೈಫಲ್ಲಿ ಬಂದಿರೋ ಹೊಸ ಶತ್ರು ಯಾರು?
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.